ಓಂ ಶಾಂತಿ. ಮುರಳಿಯ ದಿನಾಂಕ 5/10/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆ ಬಂದಿದ್ದಾರೆ ತಾವು ಮಕ್ಕಳಿಂದ ದುಃಖಧಾಮದ ಸನ್ಯಾಸ ಮಾಡಿಸಲು. ಇದೇ ಆಗಿದೆ ಬೇಹದ್ದಿನ ಸನ್ಯಾಸ. ಪ್ರಶ್ನೆ: ಆ ಸನ್ಯಾಸಿಗಳ ಸನ್ಯಾಸದಲ್ಲಿ ಮತ್ತು ನಿಮ್ಮ ಸನ್ಯಾಸದಲ್ಲಿ ಮುಖ್ಯ ಅಂತರ ಏನಿದೆ? ಉತ್ತರ: ಆ ಸನ್ಯಾಸಿಗಳು ಮನೆ ಮಠ ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಆದರೆ ತಾವು ಮನೆ ಮಠ ಬಿಟ್ಟು ಕಾಡಿಗೆ ಹೋಗುವುದಿಲ್ಲ. ಮನೆಯಲ್ಲಿ ಇದ್ದರೂ ಸಹ ಪೂರ್ತಿ ಪ್ರಪಂಚವನ್ನು ಮುಳ್ಳುಗಳ ಕಾಡೆಂದು ತಿಳಿದುಕೊಳ್ಳುತ್ತೀರಾ. ತಾವು ಬುದ್ಧಿಯಿಂದ ಪೂರ್ತಿ ಪ್ರಪಂಚದ ಸನ್ಯಾಸ ಮಾಡುತ್ತೀರಾ. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ಆತ್ಮಿಕ ಮಕ್ಕಳಿಗೆ ಪ್ರತಿನಿತ್ಯ ತಿಳಿಸುತ್ತಾರೆ. ಏಕೆಂದರೆ ಅರ್ಧ ಕಲ್ಪದ ಬುದ್ಧಿಹೀನರಾಗಿದ್ವಿ ಅಲ್ವಾ? ಅಂದಾಗ ಪ್ರತಿನಿತ್ಯ ತಿಳಿಸಬೇಕಾಗುವುದು. ಮೊಟ್ಟ ಮೊದಲು ಮನುಷ್ಯರಿಗೆ ಶಾಂತಿ ಬೇಕು. ಆತ್ಮರೆಲ್ಲರೂ ವಾಸ್ತವದಲ್ಲಿ ಶಾಂತಿಧಾಮದ ನಿವಾಸಿಗಳು. ತಂದೆ ಇರುವುದೇ ಸದಾ ಶಾಂತಿಯ ಸಾಗರ. ಈಗ ತಾವು ಶಾಂತಿಯ ಆಸ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತಿದ್ದೀರಾ. ಹೇಳ್ತಾರಲ್ವ, ಶಾಂತಿ ದೇವ ಅಂದರೆ ಅರ್ಥ ನಮ್ಮನ್ನು ಈ ಸೃಷ್ಟಿಯಿಂದ ವಾಪಸ್ ಮನೆಗೆ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಿ ಅಥವಾ ಶಾಂತಿಯ ಆಸ್ತಿಯನ್ನು ನಮಗೆ ಕೊಡಿ ಎಂದು ದೇವತೆಗಳ ಮುಂದೆ ಅಥವಾ ಶಿವ ತಂದೆಯ ಮುಂದೆ ಹೋಗಿ ಹೇಳ್ತಾರೆ, ಏ ಭಗವಂತ ಶಾಂತಿ ಕೊಡಿ. ಯಾಕೆಂದರೆ ಶಿವ ತಂದೆ ಶಾಂತಿಯ ಸಾಗರ ಆಗಿದ್ದಾರೆ. ಈಗ ತಾವು ಶಿವ ತಂದೆಯಿಂದ ಶಾಂತಿಯ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಾವು ಶಾಂತಿಧಾಮದಲ್ಲಿ ಅವಶ್ಯವಾಗಿ ಹೋಗಬೇಕು. ನೆನಪು ಮಾಡಲಿಲ್ಲವೆಂದರೂ ಸಹ ಅವಶ್ಯವಾಗಿ ಹೋಗುತ್ತೀರಾ. ನೆನಪು ಇದಕ್ಕಾಗಿ ಮಾಡಬೇಕು, ಏಕೆಂದರೆ ಪಾಪಗಳ ಹೊರೆ ಏನು ತಲೆಯ ಮೇಲೆ ಇದೆ ಅದು ಸಮಾಪ್ತಿಯಾಗಬೇಕು. ಶಾಂತಿ ಮತ್ತು ಸುಖ ಸಿಗತ್ತೆ ಒಬ್ಬ ತಂದೆಯಿಂದ, ಏಕೆಂದರೆ ಅವರು ಸುಖ ಮತ್ತು ಶಾಂತಿಯ ಸಾಗರ ಆಗಿದ್ದಾರೆ. ಇದು ಬಹಳ ಮುಖ್ಯವಾಗಿ ಬೇಕಾಗಿರುವಂತಹ ವಸ್ತು, ಸುಖ ಮತ್ತು ಶಾಂತಿ. ಶಾಂತಿ ಎಂದು ಮುಕ್ತಿಗೆ ಹೇಳಲಾಗುವುದು. ಮತ್ತು ಜೀವನ್ ಮುಕ್ತಿ, ಜೀವನ ಬಂಧನವೂ ಇದೆ. ಈಗ ತಾವು ಜೀವನ ಬಂಧನದಿಂದ ಜೀವನ್ ಮುಕ್ತರಾಗುತ್ತಿದ್ದೀರಾ. ಸತ್ಯಯುಗದಲ್ಲಿ ಯಾವುದೇ ಬಂಧನ ಇರುವುದಿಲ್ಲ. ಗಾಯನವೂ ಇದೆ, ಸಹಜ ಜೀವನ್ ಮುಕ್ತಿ ಅಥವಾ ಸಹಜ ಗತಿ ಸದ್ಗತಿ. ಈಗ ಎರಡರ ಅರ್ಥವನ್ನು ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಗತಿ ಎಂದು ಶಾಂತಿಧಾಮಕ್ಕೆ, ಸದ್ಗತಿ ಎಂದು ಸುಖಧಾಮಕ್ಕೆ ಹೇಳಲಾಗುವುದು. ಸುಖಧಾಮ ಮತ್ತು ಶಾಂತಿಧಾಮ ಇದಾಗಿದೆ ದುಃಖಧಾಮ. ತಾವು ಇಲ್ಲಿ ಕುಳಿತಿದ್ದೀರಾ. ತಂದೆ ಹೇಳ್ತಾರೆ, ಮಕ್ಕಳೇ ಶಾಂತಿಧಾಮ ಮನೆಯನ್ನು ನೆನಪು ಮಾಡಿ.
ಆತ್ಮರು ತನ್ನ ಮನೆಯನ್ನೇ ಮರೆತಿದ್ದೀರಾ. ತಂದೆ ಬಂದು ನೆನಪು ಮಾಡಿಸುತ್ತಿದ್ದಾರೆ. ತಂದೆ ತಿಳಿಸುತ್ತಾರೆ, ಏ ಆತ್ಮಿಕ ಮಕ್ಕಳೇ, ತಾವು ಮನೆಗೆ ಹೋಗಲು ಸಾಧ್ಯವಿಲ್ಲ ಎಲ್ಲಿವರೆಗೂ ನೀವು ನನ್ನನ್ನು ನೆನಪು ಮಾಡುವುದಿಲ್ಲ. ನೆನಪಿನಿಂದ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಆತ್ಮ ಪವಿತ್ರವಾಗಿ ತನ್ನ ಮನೆಗೆ ಹೋಗುವುದು. ತಾವು ತಿಳಿದುಕೊಂಡಿದ್ದೀರಾ, ಇದು ಅಪವಿತ್ರ ಪ್ರಪಂಚವಾಗಿದೆ. ಒಬ್ಬರು ಪವಿತ್ರ ಮನುಷ್ಯರು ಇಲ್ಲ. ಪವಿತ್ರ ಪ್ರಪಂಚಕ್ಕೆ ಸತ್ಯಯುಗವೆಂದು, ಅಪವಿತ್ರ ಪ್ರಪಂಚಕ್ಕೆ ಕಲಿಯುಗವೆಂದು ಹೇಳಲಾಗುವುದು. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ರಾವಣ ರಾಜ್ಯದಿಂದ ಅಪವಿತ್ರ ಪ್ರಪಂಚ ಸ್ಥಾಪನೆಯಾಗಿದೆ. ಇದು ಮಾಡಿ ಮಾಡಲ್ಪಟ್ಟ ಆಟವಾಗಿದೆ. ಇದು ಬೇಹದ್ದಿನ ತಂದೆಯೇ ತಿಳಿಸುತ್ತಾರೆ. ಆ ತಂದೆಗೆ ಸತ್ಯ ಎಂದು ಹೇಳಲಾಗುವುದು. ಸತ್ಯ ಮಾತುಗಳನ್ನು ತಾವು ಸಂಗಮ ಯುಗದಲ್ಲಿಯೇ ಕೇಳುತ್ತೀರಾ ಮತ್ತು ಸತ್ಯಯುಗದಲ್ಲಿ ಹೋಗುತ್ತೀರಾ. ದ್ವಾಪರ ಯುಗದಿಂದ ಮತ್ತೆ ರಾವಣ ರಾಜ್ಯ ಪ್ರಾರಂಭವಾಗುವುದು. ರಾವಣ ಅಂದರೆ ಅರ್ಥ ಅಸುರರು. ಅಸುರರು ಎಂದಿಗೂ ಸತ್ಯವನ್ನು ಹೇಳುವುದಿಲ್ಲ. ಆದ್ದರಿಂದ ಇದಕ್ಕೆ ಸುಳ್ಳಿನ ಮಾಯೆ, ಸುಳ್ಳಿನ ಕಾಯ, ಪೂರ್ತಿ ಸಂಸಾರವೇ ಸುಳ್ಳು ಎಂದು ಹೇಳಲಾಗುವುದು. ಆತ್ಮವೂ ಸುಳ್ಳಾಗಿದೆ ಅಂದಾಗ ಶರೀರವೂ ಸುಳ್ಳಾಗಿದೆ. ಆತ್ಮನಲ್ಲಿ ಸಂಸ್ಕಾರ ತುಂಬುತ್ತೆ ಅಲ್ವಾ? 4 ಧಾತುಗಳಿವೆ ಅಲ್ವಾ? ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ. ಎಲ್ಲ ತುಕ್ಕು ಬಿಟ್ಟು ಹೋಗಬೇಕಾಗಿದೆ. ಬಾಕಿ ಸತ್ಯ ಚಿನ್ನ ತಾವಾಗುತ್ತೀರಾ ಈ ಯೋಗ ಬಲದಿಂದ. ತಾವು ಯಾವಾಗ ಸತ್ಯಯುಗದಲ್ಲಿರುತ್ತೀರಾ ಆಗ ಸತ್ಯವಾದ ಚಿನ್ನವಾಗಿ ಇರುತ್ತೀರಾ. ನಂತರ ಬೆಳ್ಳಿಯ ಸಮಾನ ಎಂದು ಚಂದ್ರವಂಶದವರಿಗೆ ಹೇಳಲಾಗುವುದು. ಅನಂತರ ತಾಮ್ರದ ಸಮಾನ, ಕಬ್ಬಿಣದ ತುಕ್ಕಿಡಿಯುತ್ತೆ ದ್ವಾಪರ ಕಲಿಯುಗದಲ್ಲಿ. ಮತ್ತೆ ಯೋಗದಿಂದ ತಮ್ಮಲ್ಲಿ ಏನು ಕಬ್ಬಿಣ, ಬೆಳ್ಳಿ, ಲೋಹದ ತುಕ್ಕು ಹಿಡಿದಿದೆ, ಅದೆಲ್ಲವೂ ಕೂಡ ಬಿಟ್ಟು ಹೋಗುವುದು. ಮೊದಲು ತಾವೆಲ್ಲರೂ ಆತ್ಮರು ಶಾಂತಿಧಾಮದಲ್ಲಿ ಇರುತ್ತೀರಾ ಅಂದಾಗ ಮೊಟ್ಟ ಮೊದಲು ಬರ್ತೀರಾ ಸತ್ಯಯುಗದಲ್ಲಿ. ಅದಕ್ಕೆ ಹೇಳಲಾಗತ್ತೆ ಚಿನ್ನದ ಸಮಾನ ಪ್ರಪಂಚ. ತಾವು ಸತ್ಯವಾದ ಚಿನ್ನವಾಗುವಿರಿ. ಯೋಗ ಬಲದಿಂದ ಪೂರ್ತಿ ತುಕ್ಕು ಬಿಟ್ಟು ಹೋಗಿ ಸತ್ಯ ಚಿನ್ನವೇ ಆತ್ಮವೇ ಉಳಿಕೊಳ್ಳೋದು ಅಂದರೆ ಎಲ್ಲ ವಿಕಾರಗಳು ಬಿಟ್ಟು ಹೋಗುತ್ತೆ. ಶಾಂತಿಧಾಮಕ್ಕೆ ಚಿನ್ನದ ಪ್ರಪಂಚ ಅಂತ ಹೇಳೋದಿಲ್ಲ. ಚಿನ್ನದ ಪ್ರಪಂಚ, ಕಬ್ಬಿಣದ ಪ್ರಪಂಚ ಅಥವಾ ಕಾಪರ್, ಐರನ್ ಅಂತ ಈ ಪ್ರಪಂಚದಲ್ಲೇ ಹೇಳಲಾಗತ್ತೆ. ಸ್ವರ್ಗ ಎಲ್ಲ ಇಲ್ಲಿ ತಯಾರಾಗತ್ತೆ, ನರಕ ಸ್ವರ್ಗ ಎಲ್ಲ. ಶಾಂತಿಧಾಮದಲ್ಲಿ ಕೇವಲ ಶಾಂತಿ ಇರತ್ತೆ. ಆತ್ಮ ಯಾವಾಗ ಶರೀರ ಪಡ್ಕೊಳ್ಳುತ್ತೆ ಆಗ ಗೋಲ್ಡನ್ ಏಜ್ಡ್ ಅಂದರೆ ಚಿನ್ನದ ಸಮಾನ ಎಂದು ಹೇಳಲಾಗುವುದು. ನಂತರ ಸೃಷ್ಟಿಯೂ ಕೂಡ ಚಿನ್ನದ ಸಮಾನವಾಗತ್ತೆ. ಸತೋ ಪ್ರಧಾನ ಪಂಚತತ್ವಗಳಿಂದ ಶರೀರ ತಯಾರಾಗತ್ತೆ. ಆತ್ಮ ಸತೋ ಪ್ರಧಾನವಾಗಿದೆ ಅಂದಾಗ ಶರೀರವು ಸತೋ ಪ್ರಧಾನವಾಗುವುದು. ನಂತರ ಕಬ್ಬಿಣದ ಸಮಾನ ಶರೀರ ಸಿಗತ್ತೆ ಇಲ್ಲಿ ಕಲಿಯುಗದಲ್ಲಿ. ಏಕೆಂದರೆ ಆತ್ಮನಲ್ಲಿ ತುಕ್ಕಿಡದಿದೆ ಅಲ್ವಾ ವಿಕಾರಗಳ ತುಕ್ಕು. ಅಂದಾಗ ಗೋಲ್ಡನ್ ಏಜ್, ಸಿಲ್ವರ್ ಏಜ್ ಈ ಸೃಷ್ಟಿಗೆ ಹೇಳಲಾಗುವುದು. ಈಗ ತಾವು ಮಕ್ಕಳು ಏನು ಮಾಡಬೇಕು? ಮೊಟ್ಟ ಮೊದಲು ಶಾಂತಿಧಾಮಕ್ಕೆ ಹೋಗಬೇಕು. ಆದ್ದರಿಂದ ತಂದೆಯನ್ನು ನೆನಪು ಮಾಡಬೇಕು. ಆಗಲೇ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಇದರಲ್ಲಿ ಅಷ್ಟೇ ಟೈಮ್ ಇಡಿಸುತ್ತೆ, ಎಷ್ಟು ಟೈಮು ತಂದೆ ಇಲ್ಲಿರ್ತಾರೆ. ಗೋಲ್ಡನ್ ಏಜಲ್ಲಿ ಪಾತ್ರವನ್ನು ತಂದೆ ಮಾಡೋದಿಲ್ಲ. ಆತ್ಮ ಯಾವಾಗ ಶರೀರ ಪಡ್ಕೊಳ್ಳುತ್ತೆ ಆಗ ಹೇಳಲಾಗತ್ತೆ ಗೋಲ್ಡನ್ ಏಜ್ಡ್ ಜೀವಾತ್ಮ ಎಂದು. ಈ ರೀತಿ ಹೇಳೋದಿಲ್ಲ ಗೋಲ್ಡನ್ ಏಜ್ಡ್ ಆತ್ಮ ಎಂದು. ಬರೀ ಆತ್ಮ ಇರಲ್ಲ ಸತ್ಯುಗದಲ್ಲಿ, ಶರೀರನೂ ಇರುತ್ತೆ. ಗೋಲ್ಡನ್ ಏಜ್ಡ್ ಜೀವಾತ್ಮ, ಆಮೇಲೆ ಸಿಲ್ವರ್ ಏಜ್ಡ್ ಜೀವಾತ್ಮ ತ್ರೇತಾಯುಗದಲ್ಲಿ. ಸೊ ಇಲ್ಲಿ ತಾವು ಕುಳಿತಿದ್ದೀರಾ, ತಮಗೆ ಶಾಂತಿಯೂ ಇದೆ ಅಂದಾಗ ಸುಖವೂ ಪ್ರಾಪ್ತವಾಗುವುದು. ಅಂದಾಗ ಇಲ್ಲಿ ಏನು ಮಾಡಬೇಕು ಅಂತಾರೆ ಬಾಬಾ, ದುಃಖಧಾಮದ ಸನ್ಯಾಸ ಮಾಡಬೇಕು. ಇದಕ್ಕೆ ಹೇಳಲಾಗತ್ತೆ ಬೇಹದ್ದಿನ ಸನ್ಯಾಸ. ಆ ಸನ್ಯಾಸಿಗಳದಾಗಿದೆ ಅದ್ದಿನ ಸನ್ಯಾಸ. ಮನೆ ಮಠ ಬಿಟ್ಟು ಕಾಡಿಗೆ ಹೋಗ್ತಾರೆ, ಅವರಿಗೆ ಗೊತ್ತಿಲ್ಲ ಪೂರ್ತಿ ಸೃಷ್ಟಿನೇ ಕಾಡಾಗಿದೆ ಎಂದು. ಈ ಮುದ್ದು ಪ್ರಪಂಚ ಮುಳ್ಳುಗಳ ಕಾಡಾಗಿದೆ, ಇದು ಮುಳ್ಳುಗಳ ಪ್ರಪಂಚ. ಅದಾಗಿದೆ ಸತ್ಯಯುಗ ಹೂಗಳ ಪ್ರಪಂಚ. ಬಲೆ ಇಲ್ಲಿ ಅವರು ಸನ್ಯಾಸ ಮಾಡ್ತಾರೆ, ಆದರೆ ಮತ್ತೆಯೂ ಕೂಡ ಇರೋದು ಮುಳ್ಳುಗಳ ಕಾಡಲ್ಲಿ. ಆ ಕಾಡಿನಲ್ಲಿ ಏನು ಮಾಡ್ತಾರೆ, ನಗರಗಳಿಂದ ದೂರ ಕಾಡಿಗೆ ಹೋಗ್ತೀವಿ ಅಂತ ದೂರ ದೂರ ಹೋಗಿ ಇರ್ತಾರೆ. ಅವ್ರದ್ದಾಗಿದೆ ನಿವೃತ್ತ ಮಾರ್ಗ, ನಿಮ್ಮದಾಗಿದೆ ಪ್ರವೃತ್ತಿ ಮಾರ್ಗ. ತಾವು ಪವಿತ್ರ ಜೋಡಿಯಾಗಿದ್ರಿ, ಈಗ ಅಪವಿತ್ರರಾಗ್ಬಿಟ್ಟಿದ್ದೀರಾ. ಗೃಹಸ್ಥ ಆಶ್ರಮ ಅಂತ ಅದಕ್ಕೆ ಹೇಳಲಾಗ್ತಾ ಇತ್ತು. ಸನ್ಯಾಸಿಗಳು ನಂತರ ಬರ್ತಾರೆ, ದ್ವಾಪರಯುಗದ ನಂತರ ಬರ್ತಾರಲ್ವ, ಸತ್ಯುಗ ತ್ರೇತಾಯುಗದಲ್ಲಿ ಬರೋದಿಲ್ಲ. ಇಸ್ಲಾಮಿ, ಬೌದ್ಧರು ಇವರೆಲ್ಲ ದ್ವಾಪರದಿಂದ ಬರ್ತಾರೆ. ಕ್ರಿಶ್ಚಿಯನ್ನರಂತೂ ಸ್ವಲ್ಪ ಸಮಯದ ಮುಂಚೆ ಬಂದಿದ್ದಾರೆ. ಈಗ ಈ ವೃಕ್ಷದ ನೆನಪು ಇರಬೇಕು, ಚಕ್ರದ ನೆನಪು ಮಾಡಬೇಕು. ತಂದೆ ಕಲ್ಪಕಲ್ಪವೂ ಬಂದು ಕಲ್ಪವೃಕ್ಷದ ಜ್ಞಾನವನ್ನು ಕೊಡ್ತಾರೆ. ಏಕೆಂದರೆ ಸ್ವಯಂ ಬೀಜರೂಪ ಆಗಿದ್ದಾರೆ, ಸತ್ಯ ಚೈತನ್ಯ ಇದ್ದಾರೆ. ಅದಕ್ಕೋಸ್ಕರ ಕಲ್ಪಕಲ್ಪವೂ ಬಂದು ಕಲ್ಪವೃಕ್ಷದ ಪೂರ್ತಿ ರಹಸ್ಯವನ್ನು ತಿಳಿಸುತ್ತಾರೆ. ತಾವು ಆತ್ಮ ಆಗಿದ್ದೀರಾ, ಆದರೆ ತಮಗೆ ಜ್ಞಾನಸಾಗರ, ಸುಖ ಸಾಗರ, ಶಾಂತಿಯ ಸಾಗರ ಎಂದು ಹೇಳುವುದಿಲ್ಲ. ಈ ಮಹಿಮೆ ಒಬ್ಬ ಶಿವ ತಂದೆಯದಾಗಿದೆ. ಆ ರೀತಿ ಶಿವ ತಂದೆ ತಯಾರು ಮಾಡ್ತಿದ್ದಾರೆ. ತಂದೆಯ ಮಹಿಮೆ ಅಂತೂ ಸದಾ ಕಾಲ ಇದ್ದೇ ಇರುತ್ತೆ. ಸದಾ ಅವರು ಪವಿತ್ರವಾಗಿದ್ದಾರೆ, ನಿರಾಕಾರ ಇದ್ದಾರೆ. ಕೇವಲ ಸ್ವಲ್ಪ ಸಮಯಕ್ಕೋಸ್ಕರ ಬರ್ತಾರೆ ಇಲ್ಲಿ ನಮ್ಮನ್ನು ಪಾವನ ಮಾಡಲು. ಸರ್ವವ್ಯಾಪಿಯ ಮಾತೇ ಇಲ್ಲ.
ತಮಗೆ ಗೊತ್ತಿದೆ, ತಂದೆ ಸದಾ ಅಲ್ಲೇ ಇರ್ತಾರೆ ಪರಮಧಾಮದಲ್ಲಿ. ಭಕ್ತಿ ಮಾರ್ಗದಲ್ಲಿಯೂ ಮನುಷ್ಯರು ಸದಾ ಶಿವ ತಂದೆಯನ್ನು ನೆನಪು ಮಾಡುತ್ತಾರೆ. ಸತ್ಯಯುಗದಲ್ಲಂತೂ ನೆನಪು ಮಾಡುವ ಅಗತ್ಯವೇ ಇಲ್ಲ. ರಾವಣ ರಾಜ್ಯದಲ್ಲಿ ನಿಮ್ಮ ಕಿರುಚಾಟ ಪ್ರಾರಂಭವಾಗುವುದು. ಆ ತಂದೆಯೇ ಬಂದು ಸುಖ ಶಾಂತಿಯನ್ನು ಕೊಡುತ್ತಾರೆ. ಮತ್ತು ಅವಶ್ಯವಾಗಿ ಅಶಾಂತಿಯಲ್ಲಿ ಅವರ ನೆನಪೇ ಬರುವುದು. ತಂದೆ ತಿಳಿಸುತ್ತಾರೆ, ಪ್ರತಿ 5000 ವರ್ಷಗಳ ನಂತರ ನಾನು ಬರುತ್ತೇನೆ. ಅರ್ಧ ಕಲ್ಪ ಸುಖ, ಅರ್ಧ ಕಲ್ಪ ದುಃಖವಿರುವುದು. ಅರ್ಧ ಕಲ್ಪದ ನಂತರ ರಾವಣನ ರಾಜ್ಯ ಪ್ರಾರಂಭವಾಗುವುದು. ಇದರಲ್ಲಿ ಮೊದಲ ನಂಬರ್ ಮೂಲ ಮಾತಾಗಿದೆ ದೇಹಾಭಿಮಾನ. ದೇಹಾಭಿಮಾನ ಬರುವುದರಿಂದಲೇ ದುಃಖ ಶಾಂತಿ ಆಗುವುದು. ಅದರ ನಂತರ ಅನ್ಯ ವಿಕಾರಗಳು ಸಹ ಬರುತ್ತವೆ. ಈಗ ತಂದೆ ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ, ದೇಹಿ ಅಭಿಮಾನಿಗಳಾಗಿರಿ. ಆತ್ಮರಿಗೆ ಪರಿಚಯ ಬೇಕಲ್ವಾ? ಮನುಷ್ಯರಂತೂ ಕೇವಲ ಹೇಳುತ್ತಾರೆ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತೆ ಎಂದು. ಈಗ ತಾವು ತಿಳ್ಕೊಂಡಿದ್ದೀರಾ, ಆತ್ಮ ಅಕಾಲ ಮೂರ್ತಿಯಾಗಿದೆ. ಆ ಅಕಾಲ ಮೂರ್ತಿ ಆತ್ಮನ ಸಿಂಹಾಸನ ಈ ಶರೀರವಾಗಿದೆ. ಆತ್ಮ ಕುಳಿತುಕೊಳ್ಳುತ್ತೆ ಭ್ರುಕುಟಿಯಲ್ಲಿ. ಅಕಾಲ ಮೂರ್ತನ ಸಿಂಹಾಸನ ಇದಾಗಿದೆ. ಎಲ್ಲರದ್ದು ಚೈತನ್ಯ ಅಕಾಲ ಸಿಂಹಾಸನವಾಗಿದೆ. ಅವರದ್ದು ಅಕಾಲ ಸಿಂಹಾಸನ ಅಲ್ಲ, ಅಮೃತಸರದಲ್ಲಿ ಮರದ ಸಿಂಹಾಸನವನ್ನು ತಯಾರು ಮಾಡಿದ್ದಾರೆ. ಅಕಾಲ ಸಿಂಹಾಸನ ಅಂತ ಹೇಳ್ತಾರೆ. ತಂದೆ ತಿಳಿಸ್ತಾರೆ, ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರದು ತಮ್ಮ ತಮ್ಮ ಅಕಾಲ ಸಿಂಹಾಸನವಿದೆ. ಆತ್ಮ ಬಂದು ಶರೀರ ರೂಪೇ ಅಕಾಲ ಸಿಂಹಾಸನದಲ್ಲಿ ವಿರಾಜಮಾನವಾಗುವುದು. ಸತ್ಯಯುಗ ಇರಲಿ ಕಲಿಯುಗ ಇರಲಿ, ಆತ್ಮನ ಸಿಂಹಾಸನವಂತೂ ಈ ಮನುಷ್ಯ ಶರೀರವೇ. ಅಂದಾಗ ಎಷ್ಟೊಂದು ಅಕಾಲ ಸಿಂಹಾಸನಗಳಿವೆ. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರಿಗೂ ಆತ್ಮನಿಗೆ ಅಕಾಲ ಸಿಂಹಾಸನವಿದೆ. ಆತ್ಮ ಒಂದು ಸಿಂಹಾಸನವನ್ನು ಬಿಟ್ಟು ಮತ್ತೊಂದು ಪಡೆದುಕೊಳ್ಳುತ್ತದೆ. ಮೊದಲು ಚಿಕ್ಕ ಸಿಂಹಾಸನವಿರುವುದು, ಅನಂತರ ದೊಡ್ಡದಾಗುವುದು. ಈ ಶರೀರ ರೂಪಿ ಸಿಂಹಾಸನ ಚಿಕ್ಕದು ದೊಡ್ಡದು ಆಗುವುದು. ಅವರು ಮರದ ಸಿಂಹಾಸನ ಸಿಕ್ಕರು ಅಕಾಲ ಸಿಂಹಾಸನ ಅಂತ ಹೇಳ್ತಾರೆ. ವುಡ್ಡಿಂದು ಮಾಡ್ತಾರೆ, ಅದಕ್ಕೆ ಹೇಳ್ತಾರೆ. ಅದಂತೂ ಚಿಕ್ಕದು ದೊಡ್ಡದು ಆಗೋದಿಲ್ಲ, ಒಂದ್ಸಲ ಮಾಡಿ ಇಡ್ತಾರೆ. ಇದು ಯಾರಿಗೂ ಗೊತ್ತಿಲ್ಲ. ಎಲ್ಲ ಮನುಷ್ಯ ಮಾತ್ರರ ಅಕಾಲ ಸಿಂಹಾಸನ ಈ ಭ್ರುಕುಟಿಯಾಗಿದೆ. ಆತ್ಮ ಅಕಾಲವಾಗಿದೆ, ಎಂದಿಗೂ ವಿನಾಶವಾಗುವುದಿಲ್ಲ. ಆತ್ಮನಿಗೆ ಸಿಂಹಾಸನವಂತೂ ಭಿನ್ನ ಭಿನ್ನವಾಗಿರುವುದು ಸಿಗುತ್ತದೆ. ಸತ್ಯಯುಗದಲ್ಲಿ ನಿಮಗೆ ತುಂಬ ಫಸ್ಟ್ ಕ್ಲಾಸ್ ಶರೀರ ಸಿಗತ್ತೆ, ಸಿಂಹಾಸನ ಸಿಗತ್ತೆ. ಅದಕ್ಕೆ ಹೇಳಲಾಗತ್ತೆ ಗೋಲ್ಡನ್ ಏಜ್ಡ್, ಚಿನ್ನದ ಸಮಾನ ಅಂತ ಹೇಳಿಬಿಟ್ಟು. ಮತ್ತು ಆತ್ಮನ್ ಸಿಲ್ವರ್ ಏಜಲ್ಲಿ ಬರುತ್ತೆ, ನಂತರ ಕಾಪರ್ ಏಜ್, ಐರನ್ ಏಜ್ಡ್ ಸಿಂಹಾಸನ ಸಿಗತ್ತೆ. ಮತ್ತು ಗೋಲ್ಡನ್ ಏಜ್ಡ್ ಸಿಂಹಾಸನ ಬೇಕು ಅಂದರೆ ಅವಶ್ಯವಾಗಿ ಪವಿತ್ರರಾಗಬೇಕು.
ಆದ್ದರಿಂದ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನೀವು ಆತ್ಮನಲ್ಲಿರುವ ಎಲ್ಲ ದುಃಖ ಬಿಟ್ಟು ಹೋಗುವುದು. ನಂತರ ನಿಮಗೆ ಅಂತಹ ದೈವಿ ಸಿಂಹಾಸನ ಸಿಗುವುದು. ಈಗ ಬ್ರಾಹ್ಮಣ ಕುಲದ ಸಿಂಹಾಸನವಿದೆ, ಪುರುಷೋತ್ತಮ ಸಂಗಮಯುಗದ ಸಿಂಹಾಸನ. ನಂತರ ಆತ್ಮನಿಗೆ ಈ ದೇವತೆಯ ಶರೀರ ಸಿಗತ್ತೆ, ಸಿಂಹಾಸನ ಸಿಗತ್ತೆ. ಈ ಮಾತುಗಳನ್ನು ಪ್ರಪಂಚದ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ದೇಹಾಭಿಮಾನದಲ್ಲಿ ಬರುವ ಕಾರಣ ಪರಸ್ಪರದಲ್ಲಿ ಒಬ್ಬರಿಗೊಬ್ಬರು ದುಃಖ ಕೊಡುತ್ತಿರುತ್ತಾರೆ. ಆದ್ದರಿಂದ ಇದಕ್ಕೆ ದುಃಖಧಾಮವೆಂದು ಹೇಳಲಾಗುವುದು. ಈಗ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಶಾಂತಿಧಾಮವನ್ನು ನೆನಪು ಮಾಡಿ, ಅದು ನಿಮ್ಮ ನಿಜವಾದ ಮನೆಯಾಗಿದೆ. ಸುಖಧಾಮವನ್ನು ನೆನಪು ಮಾಡಿ, ಇದನ್ನು ಮರೆತು ಬಿಡಿ ಪ್ರಪಂಚವನ್ನು. ಇದರ ಜೊತೆ ವೈರಾಗ್ಯ ಬರಬೇಕು. ಹಾಗೆ ಸನ್ಯಾಸಿಗಳಂತೆ ಮನೆ ಮಠವನ್ನು ಬಿಡಬೇಕಾಗಿಲ್ಲ. ತಂದೆ ಹೇಳುತ್ತಾರೆ, ಒಂದು ಕಡೆ ಅವ್ರದ್ದು ಒಳ್ಳೆಯದೇ ಇದೆ, ಒಂದು ಕಡೆ ಕೆಟ್ಟದ್ದಿದೆ. ಒಂದು ಕಡೆ ಪವಿತ್ರವಾಗಿರ್ತಾರೆ, ಮತ್ತೊಂದು ಕಡೆ ಮನೆ ಮಠವನ್ನು ಬಿಟ್ಟು ಹೋಗ್ತಾರೆ. ನಿಮ್ಮದಂತೂ ಒಳ್ಳೆಯದೇ ಇದೆ, ಅವ್ರದ್ದು ಹಠಯೋಗ ಚೆನ್ನಾಗಿಯೂ ಇದೆ, ಒಳ್ಳೆಯದೂ ಇದೆ, ಕೆಟ್ಟದ್ದು ಇದೆ. ಏಕೆಂದರೆ ದೇವತೆಗಳು ಯಾವಾಗ ವಾಮ ಮಾರ್ಗದಲ್ಲಿ ಹೋಗ್ತಾರೆ ಆಗ ಭಾರತವನ್ನು ರಕ್ಷಿಸಲು ಪವಿತ್ರತೆ ಅವಶ್ಯವಾಗಿ ಬೇಕು ಅಂದಾಗ ಅದರಲ್ಲಿಯೂ ಕೂಡ ಅವರು ಸಹಯೋಗ ಕೊಡ್ತಾರೆ. ಭಾರತವೇ ಅವಿನಾಶಿ ಖಂಡವಾಗಿದೆ. ಬಾಬರೂರು ಬರುವುದು ಕೂಡ ಭಾರತದಲ್ಲಿಯೇ. ಬೇಹದ್ದಿನ ತಂದೆ ಯಾವಾಗ ಬರ್ತಾರೆ ಆಗ ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವೆಂದು ಭಾರತದ ಗಾಯನವಾಗುವುದು. ಸರ್ವರ ಸದ್ಗತಿ ತಂದೆಯೇ ಬಂದು ಮಾಡುತ್ತಾರೆ. ಆದ್ದರಿಂದಲೇ ಭಾರತವೇ ಶ್ರೇಷ್ಠಾತಿ ಶ್ರೇಷ್ಠ ದೇಶವಾಗಿದೆ. ಮೂಲ ಮಾತನ್ನು ತಂದೆ ತಿಳಿಸುತ್ತಾರೆ, ಮಕ್ಕಳೇ ನೆನಪಿನ ಯಾತ್ರೆಯಲ್ಲಿ ಇರಿ. ಗೀತೆಯಲ್ಲಿಯೂ ಮನ್ಮನಾಭವ ಎಂಬ ಅಕ್ಷರವಿದೆ, ಆದರೆ ತಂದೆ ಯಾವುದೇ ಸಂಸ್ಕೃತದಲ್ಲಿ ಹೇಳುವುದಿಲ್ಲ. ತಂದೆ ಮನ್ಮನಾಭವದ ಅರ್ಥವನ್ನು ತಿಳಿಸುತ್ತಾರೆ. ದೇಹದ ಎಲ್ಲ ಧರ್ಮಗಳನ್ನು ಬಿಟ್ಟು ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ಆತ್ಮ ಅವಿನಾಶಿಯಾಗಿದೆ, ಎಂದಿಗೂ ಆತ್ಮ ಚಿಕ್ಕದು ದೊಡ್ಡದು ಆಗುವುದಿಲ್ಲ. ಅನಾದಿ ಅವಿನಾಶಿ ಪಾತ್ರ ಅಡಕವಾಗಿದೆ, ಡ್ರಾಮಾ ತಯಾರಾಗಿದೆ. ಅಂತಿಮದಲ್ಲಿ ಯಾರೆಲ್ಲ ಆತ್ಮರು ಬರ್ತಾರೆ ಅವರದು ಸ್ವಲ್ಪ ಪಾತ್ರವಿರುತ್ತೆ, ಬಾಕಿ ಸಮಯ ಶಾಂತಿಧಾಮದಲ್ಲಿ ಇರ್ತಾರೆ. ಸ್ವರ್ಗದಲ್ಲಂತೂ ಬರುವುದಿಲ್ಲ. ಅಂತಿಮದಲ್ಲಿ ಬರುವಂತಹವರಿಗೆ ಸ್ವಲ್ಪ ಸುಖನೂ ಸಿಗತ್ತೆ, ಸ್ವಲ್ಪ ದುಃಖನೂ ಸಿಗತ್ತೆ. ಹೇಗೆ ದೀಪಾವಳಿಯಂದು ಸೊಳ್ಳೆಗಳು ಎಷ್ಟೊಂದು ತಯಾರಾಗತ್ತೆ, ಮತ್ತು ಬೆಳಗ್ಗೆ ಎದ್ದು ನೋಡಿದ್ರೆ ಎಲ್ಲ ಸೊಳ್ಳೆಗಳು ಸತ್ತು ಬಿದ್ದಿರತ್ತೆ. ಅಂದಾಗ ಮನುಷ್ಯರು ಕೂಡ ಹಾಗೇನೆ, ಅಂತಿಮದಲ್ಲಿ ಬರುವಂತಹವರಿಗೆ ಏನು ಬೆಲೆ ಇರುತ್ತೆ? ಹೇಗೆ ಪ್ರಾಣಿಗಳಂತೆ ಇರ್ತಾರಷ್ಟೇನೆ. ತಂದೆ ತಿಳಿಸ್ಕೊಡ್ತಾರೆ ಈ ಸೃಷ್ಟಿಯ ಚಕ್ರ ಹೇಗೆ ತಿರುಗುವುದು. ಮನುಷ್ಯ ಸೃಷ್ಟಿ ರೂಪಿ ವೃಕ್ಷ ಚಿಕ್ಕದರಿಂದ ದೊಡ್ಡದು, ದೊಡ್ಡದರಿಂದ ಚಿಕ್ಕದು ಹೇಗಾಗುವುದು?
ಸತ್ಯಯುಗದಲ್ಲಿ ಎಷ್ಟು ಸ್ವಲ್ಪ ಮನುಷ್ಯರಿರ್ತಾರೆ, ಕಲಿಯುಗದಲ್ಲಿ ಎಷ್ಟು ವೃದ್ಧಿಯಾಗತ್ತೆ, ವೃಕ್ಷ ದೊಡ್ಡದಾಗತ್ತೆ. ಮುಖ್ಯ ಮಾತು ತಂದೆ ಇಶಾರೆ ಕೊಡ್ತಿದ್ದಾರೆ, ಗೃಹಸ್ಥ ವ್ಯವಹಾರದಲ್ಲಿ ಇರುತ್ತಾ ನನ್ನನ್ನು ನೆನಪು ಮಾಡಿ. 8 ಗಂಟೆಗಳ ಕಾಲ ನೆನಪಿನಲ್ಲಿರುವ ಅಭ್ಯಾಸ ಮಾಡಿ. ನೆನಪು ಮಾಡುತ್ತಾ ಮಾಡುತ್ತಾ ಕೊನೆಗೆ ಪವಿತ್ರರಾಗಿ ತಂದೆಯ ಬಳಿ ಹೊರಟು ಹೋಗುತ್ತೀರಾ. ಆಗ ಸ್ಕಾಲರ್ಶಿಪ್ ಸಿಗುವುದು. ಒಂದು ವೇಳೆ ಪಾಪಗಳು ಉಳಿದು ಬಿಟ್ಟಿತೆಂದರೆ ಆತ್ಮನಲ್ಲಿ ನಂತರ ಜನ್ಮ ಪಡೆದುಕೊಳ್ಳಬೇಕಾಗುವುದು. ಶಿಕ್ಷೆಗಳನ್ನು ಅನುಭವಿಸಿ ನಂತರ ಪದವಿಯೂ ಕೂಡ ಕಡಿಮೆ ಪಡೆದುಕೊಳ್ಳುತ್ತೀರಾ. ಲೆಕ್ಕಾಚಾರ ಅಂತೂ ಎಲ್ಲರೂ ಚುಕ್ತಾ ಮಾಡಿಕೊಳ್ಳಲೇಬೇಕು. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಇಲ್ಲಿಯವರೆಗೂ ಜನ್ಮಗಳನ್ನು ಪಡೆದುಕೊಳ್ಳುತ್ತಲೇ ಇದ್ದಾರೆ. ಈ ಸಮಯದಲ್ಲಿ ನೋಡಿ, ಭಾರತವಾಸಿಗಳಿಗಿಂತ ಕ್ರಿಶ್ಚಿಯನ್ನರ ಸಂಖ್ಯೆ ಜಾಸ್ತಿ ಇದೆ. ಅವರು ಮತ್ತೆ ಬುದ್ಧಿವಂತರು ಇರ್ತಾರೆ. ಭಾರತವಾಸಿಗಳು 100% ಸೆನ್ಸಿಬಲ್ ಇದ್ದರು, ಬುದ್ಧಿವಂತರಿದ್ದರು. ಈಗ ನಾನ್ ಸೆನ್ಸಿಬಲ್ ಆಗಿದ್ದಾರೆ. ಯಾಕೆಂದರೆ 100% ಸುಖವನ್ನು ಭಾರತವಾಸಿಗಳೇ ಪಡೆದುಕೊಳ್ಳುತ್ತಾರೆ. ಮತ್ತು 100% ದುಃಖವನ್ನು ಕೂಡ ಭಾರತವಾಸಿಗಳೇ ಪಡೆದುಕೊಳ್ಳುತ್ತಾರೆ. ಇವರೆಲ್ಲ ಬೇರೆ ಧರ್ಮದವ್ರು ಬರೋದೇ ಲಾಸ್ಟಲ್ಲಿ. ತಂದೆ ತಿಳಿಸುತ್ತಾರೆ, ಕ್ರಿಶ್ಚಿಯನ್ ಮನೆತನಕ್ಕೂ ಶ್ರೀಕೃಷ್ಣನ ಮನೆತನದ ಜೊತೆ ಸಂಬಂಧವಿದೆ, ಕನೆಕ್ಷನ್ ಇದೆ. ಕ್ರಿಶ್ಚಿಯನ್ನರು ಏನು ರಾಜ್ಯವನ್ನು ಕಿತ್ತುಕೊಂಡಿದ್ದಾರೆ, ಕದ್ದುಕೊಂಡಿದ್ದಾರೆ, ಮತ್ತು ಕ್ರಿಶ್ಚಿಯನ್ ಮನೆತನದಿಂದಲೇ ರಾಜ್ಯ ಸಿಗುವುದು, ಕೃಷ್ಣನ ಮನೆತನದವರಿಗೆ ರಾಜ್ಯ ಸಿಗುವುದು. ಈ ಸಮಯದಲ್ಲಿ ಕ್ರಿಶ್ಚಿಯನ್ರದು ಬಹಳ ಜೋರಿದೆ, ಅವರಿಗೆ ಭಾರತದಿಂದಲೇ ಸಹಯೋಗ ಸಿಗತ್ತೆ. ಈಗ ಭಾರತ ಹಸಿವಿನಲ್ಲಿ ಇದೆ ಅಂದಾಗ ರಿಟರ್ನ್ ಸರ್ವಿಸ್ ಮಾಡ್ತಾ ಇದ್ದಾರೆ, ಭಾರತಕ್ಕೆ ಅವರು ಸಹಯೋಗ ಕೊಡಲೇಬೇಕು. ಇಲ್ಲಿಂದ ಬಹಳ ಧನ ವಜ್ರ ವೈಡೂರ್ಯಗಳು ಅಲ್ಲಿ ತಗೊಂಡೋಗಿದ್ದಾರೆ, ಬಹಳ ಧನವಂತರಾಗಿದ್ದಾರೆ. ಈಗ ಮತ್ತೆ ವಾಪಸ್ ಕೊಡ್ತಾ ಇದ್ದಾರೆ. ಅವ್ರಿಗಂತೂ ಸಿಗಬೇಕಾಗಿಲ್ಲ ಅಂದಾಗ ಈಗ ತಾವು ಮಕ್ಕಳಿಗೆ ಯಾರೂ ಗುರುತಿಸೋದೇ ಇಲ್ಲ, ತಾವು ಮಕ್ಕಳನ್ನು ಯಾರು ಗುರುತಿಸುವುದೇ ಇಲ್ಲ. ಒಂದು ವೇಳೆ ಗುರುತಿಸಿದ್ದಾರೆ ಅಂದರೆ ಬಂದು ಸಲಹೆ ತಗೊಳ್ತಾರೆ. ತಾವಂತೂ ಈಶ್ವರೀಯ ಸಂಪ್ರದಾಯದವರಾಗಿದ್ದೀರಾ, ಈಶ್ವರನ ಸಲಹೆಯಂತೆ ನಡೀತಾ ಇದ್ದೀರಾ. ಮತ್ತು ನೀವೇ ಈಶ್ವರೀಯ ಸಂಪ್ರದಾಯದಿಂದ ದೈವಿ ಸಂಪ್ರದಾಯದವರಾಗ್ತೀರಾ. ನಂತರ ಕ್ಷತ್ರಿಯ, ವೈಶ್ಯ, ಶೂದ್ರ ಸಂಪ್ರದಾಯದವರಾಗ್ತೀರಾ. ಈಗ ನಾವೇ ಬ್ರಾಹ್ಮಣರು, ಮತ್ತು ನಾವೇ ದೇವತೆಗಳು, ಮತ್ತು ನಾವೇ ಕ್ಷತ್ರಿಯರಾಗ್ತೇವೆ. ಅಂಸೋ ಸೋಹಂನ ಅರ್ಥ ನೋಡಿ ಎಷ್ಟು ಚೆನ್ನಾಗಿದೆ. ಇದಂತೂ ಬಾಜೋಲಿ ಆಟ, ಯಾರು ಬೇಕಾದರೂ ಬಹಳ ಸಹಜವಾಗಿ ತಿಳ್ಕೊಳ್ಬಹುದು. ಆದರೆ ಮಾಯೆ ಮರೆಸುತ್ತದೆ ಮತ್ತು ದೈವಿ ಗುಣಗಳಿಂದ ಆಸುರಿ ಅವಗುಣಗಳಲ್ಲಿ ಕರ್ಕೊಂಡು ಬರುತ್ತೆ. ಅಪವಿತ್ರರಾಗುವುದು ಆಸುರಿ ಗುಣವಾಗಿದೆ ಅಲ್ವಾ?
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಸ್ಕಾಲರ್ಶಿಪ್ ಪಡೆದುಕೊಳ್ಳಲು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಡಿಮೆಗಿಂತ ಕಡಿಮೆ 8 ಗಂಟೆಗಳ ಕಾಲ ತಂದೆಯನ್ನು ನೆನಪು ಮಾಡುವ ಅಭ್ಯಾಸ ಮಾಡಬೇಕು. ನೆನಪಿನ ಅಭ್ಯಾಸದಿಂದಲೇ ಪಾಪಗಳು ಭಸ್ಮವಾಗುತ್ತವೆ ಮತ್ತು ಚಿನ್ನದ ಸಮಾನ ಸಿಂಹಾಸನ ಸಿಗುವುದು. ಎರಡನೇ ಪಾಯಿಂಟು, ಈ ದುಃಖಧಾಮದೊಂದಿಗೆ ಬೇಹದ್ದಿನ ವೈರಾಗ್ಯ ಮಾಡಿ ತಮ್ಮ ವಾಸ್ತವಿಕ ನಿವಾಸ ಸ್ಥಾನ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ದೇಹಾಭಿಮಾನದಲ್ಲಿ ಬಂದು ಯಾರಿಗೂ ದುಃಖ ಕೊಡಬಾರದು. ವರದಾನ, ಕರ್ಮದ ಲೆಕ್ಕಾಚಾರವನ್ನು ತಿಳಿದು ತಮ್ಮ ಅಚಲ ಸ್ಥಿತಿ ತಯಾರು ಮಾಡಿಕೊಳ್ಳುವಂತಹ ಸಹಜ ಯೋಗಿಗಳಾಗಿರಿ. ಕರ್ಮಗಳ ಲೆಕ್ಕಾಚಾರವನ್ನು ತಿಳಿದು ತಮ್ಮ ನಿಜ ಸ್ಥಿತಿಯನ್ನು ತಯಾರು ಮಾಡಿಕೊಳ್ಳುವಂತಹ ಸಹಜ ಯೋಗಿಗಳಾಗಿರಿ. ವರದಾನದ ವಿಶ್ಲೇಷಣೆ, ನಡೆಯುತ್ತಾ ನಡೆಯುತ್ತಾ ಒಂದು ವೇಳೆ ಯಾವುದೇ ಕರ್ಮದ ಲೆಕ್ಕಾಚಾರ ಸನ್ಮುಖದಲ್ಲಿ ಬಂತೆಂದರೆ ಅದರಲ್ಲಿ ಮನಸ್ಸನ್ನು ಅಲುಗಾಡಿಸಬೇಡಿ, ಸ್ಥಿತಿಯನ್ನು ಏರುಪೇರು ಮಾಡಿಕೊಳ್ಳಬೇಡಿ. ಈ ತಿಳ್ಕೊಳ್ಳಿ, ಬಂತು ಗುರುತಿಸಿದ್ರಿ, ಅದನ್ನು ದೂರದಿಂದಲೇ ಸಮಾಪ್ತಿ ಮಾಡಿ. ಈಗ ಯೋಧರಾಗಬೇಡಿ, ಯುದ್ಧ ಮಾಡುವಂತಹ ಸೈನಿಕರಾಗಬೇಡಿ. ಸರ್ವಶಕ್ತಿವಂತ ತಂದೆ ಜೊತೆಗಿದ್ದಾರೆ ಅಂದಾಗ ಮಾಯೆ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯವಿಲ್ಲ. ಕೇವಲ ನಿಶ್ಚಯದ ತಳಪಾಯವನ್ನು ಪ್ರಾಕ್ಟಿಕಲಲ್ಲಿ ತನ್ನಿ ಮತ್ತು ಸಮಯಕ್ಕೆ ಉಪಯೋಗಿಸಿರಿ, ಆಗ ಸಹಜ ಯೋಗಿಗಳಾಗುತ್ತೀರಾ. ಈಗ ನಿರಂತರ ಯೋಗಿಗಳಾಗಿರಿ, ಯುದ್ಧ ಮಾಡುವಂತಹ ಯೋಧರು ಆಗಬೇಡಿ. ಸ್ಲೋಗನ್, ಡಬಲ್ ಲೈಟ್ ಆಗಿರಬೇಕಾದರೆ ತಮ್ಮ ಸರ್ವ ಜವಾಬ್ದಾರಿಗಳ ಹೊರೆಯನ್ನು ತಂದೆಗೆ ಅರ್ಪಣೆ ಮಾಡಿ. ಡಬಲ್ ಲೈಟ್ ಸದಾ ಹಗೂರವಾಗಿ ಇರಬೇಕು ಆದರೆ ತಮ್ಮ ಸರ್ವ ಜವಾಬ್ದಾರಿಗಳ ಹೊರೆಯನ್ನು ತಂದೆಗೆ ಅರ್ಪಣೆ ಮಾಡಿರಿ. ಓಂ ಶಾಂತಿ.